ಎಲ್ಲರೂ ನಿನ್ನನ್ನು ವಿರೋಧಿಸಲಿ. ಯಂಡಮೂರಿ ವೀರೇಂದ್ರನಾಥರದೊಂದು ಪುಸ್ತಕ ಐತೆ, ಆ ಪುಸ್ತಕದ ಹೆಸರು ಯಶಸ್ಸಿನತ್ತ ಪಯಣ. ಅವ್ವ ವಿರೋಧಿಸಲಿ, ಅಪ್ಪ ವಿರೋಧಿಸಲಿ, ಅಣ್ಣತಮ್ಮಂದ್ರಿ ವಿರೋಧಿಸಲಿ, ಅಣ್ಣತಮ್ಮಂದ್ರಿ ಹೆಂಡ್ರು ಮಕ್ಕಳು ಎಲ್ಲರೂ ವಿರೋಧಿಸಲಿ, ಊರೆಲ್ಲ ವಿರೋಧಿಸಲಿ, ಎಲ್ಲರೂ ನಿನ್ನನ್ನು ವಿರೋಧಿಸಲಿ, ಅದು ನಿನ್ನ ತಪ್ಪಲ್ಲ. ಇದನ್ನ ತಲೆಯಾಗಿಟ್ಕೋಬೇಕು ಮೊದಲು. ಎಲ್ಲರಿಗೂ ಇರ್ತೈತೆ, ನನ್ನ ಬಹಳ ಮಂದಿ ವಿರೋಧ ಮಾಡ್ತಾರ್ರಿ ಅಂತೇಳಿ. ಈ ಭೂಮಿ ಮೇಲೆ ಸೇರ್ಲಾರ್ದವ್ರು ಬಹಳ ಜನ ಅದಾರ, ವಿರೋಧ ಮಾಡೋರು ಬಹಳ ಜನ ಅದಾರ. ಆದ್ರೆ ನಾವು ಹೆಂಗ್ ಬದುಕ್ಬೇಕನ್ನುವಂತಹದ್ದನ್ನ ರೂಢಿ ಮಾಡ್ಕೋಬೇಕಲ್ಲ, ತಿಳ್ಕೊಬೇಕಲ್ಲ ಜೀವನದೊಳಗೆ. ಎಲ್ಲರೂ ನಿನ್ನನ್ನು ವಿರೋಧಿಸಲಿ, ಅದು ನಿನ್ನ ತಪ್ಪಲ್ಲ, ಅದು ನಿನ್ನ ತಪ್ಪಲ್ಲ. ಅವ ಏನು ಹೇಳ್ತಾನಂತಂದ್ರೆ, ನಿನ್ನನ್ನು ಅರಿಯಲಾರದ ಅವರ ಅಜ್ಞಾನ ಅನ್ನುವಂತಹ ಮಾತನ್ನು ಹೇಳ್ತಾನೆ. ನಿಮ್ಮನ್ನು ಯಾರ ವಿರೋಧ ಮಾಡಕ್ ಹತ್ಯಾರಪ್ಪ ಅಂತಂದ್ರೆ ನೀವು ಇಷ್ಟು ತಿಳ್ಕೊಂಡ್ಬಿಡ್ಬೇಕು, ಅವರಿಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ವಿರೋಧ ಮಾಡಕ್ ಹತ್ಯಾರ. ಇಷ್ಟ ಎಷ್ಟು ಸುಲಭ ಇಲ್ಲೇನು? ಬಹಳ ಸುಲಭ ಮಾರ್ಗ. ನನ್ನ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ವಿರೋಧ ಮಾಡಾಕತ್ಯಾರ, ಇಷ್ಟು ತಿಳ್ಕೊಂಡು ಬಿಟ್ರೆ ಸಮಸ್ಯೆನೇ ಇಲ್ಲಲ್ಲ. ಅವರು ಮಾಡುವ ವಿರೋಧ, ಅವರು ಮಾತಾಡುವ ಮಾತುಗಳು ನಮ್ಮ ತಲೆ ಒಳಗೆ ಉಳಿಯೋದನೇ ಇಲ್ಲ. ಯಾಕೆ? ನಮಗೆ ಗೊತ್ತಾಗೈತಿ ಏನು ಅಂತಂದ್ರ ನಮ್ಮ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅನ್ನುವಂಥದ್ದು. ಚಿಂತೆಗಳು ಬರಬಾರ್ದಂತಲ್ಲ. 6 ತಿಂಗಳ ಹಾಲು ಕುಡಿಯೋ ಕೂಸಿನಿಂದ ಹಿಡ್ಕೊಂಡು ಗೋರಿಗೆ ಹೋಗುವ, ಸ್ಮಶಾನಕ್ಕೆ ಹೋಗುವ ಪ್ರತಿ ಜೀವಿಗೂ ಕೂಡ ಚಿಂತೆಗಳು ಬಂದ ಬರ್ತಾವ. ಬ್ಯಾಡಂದ್ರೂ ಬರ್ತಾವ, ಏನು ಬರ್ಲಾರ್ದಂಗೆ ಇರಬಾರ್ದು ಅಂತಲ್ಲ. ನಮ್ಮ ತಲೆ ಸುತ್ತಮುತ್ತ ಚಿಂತೆಗಳು ಹಾರಾಡ್ತಿರ್ತಾವ ಹಕ್ಕಿ ಹಂಗ. ಚಿಂತೆ ಎಂಬ ಹಕ್ಕಿಗಳು ತಲೆ ತುಂಬ ಸುತ್ತತಾನೆ ಇರ್ತಾವ. ಇರ್ಲಿ, ಏನು ಅಭ್ಯಂತರ ಇಲ್ಲ. ಆದ್ರೆ ಒಂದನ್ನ ತಾವು ಚೆನ್ನಾಗಿ ನೆನಪಿನಾಗ ಇಟ್ಕೋಬೇಕು. ಯಾವುದದು? ಚಿಂತೆಗಳು ತಲೆಯನ್ನ ಸುತ್ತಬೇಕೇ ಹೊರತಾಗಿ ತಲೆ ಒಳಗ ಗೂಡು ಕಟ್ಟಬಾರ್ದವು. ತಲೆ ಒಳಗ ಗೂಡು ಕಟ್ಟಿದ್ವು ಅಂತಂದ್ರೆ ಆ ತಲೆಯನ್ನ ನಾಶ ಮಾಡಿಬಿಡ್ತಾವ, ದೇಹವನ್ನ ನಾಶ ಮಾಡ್ತಾವ. ಹಾಗಾಗಿ ಚಿಂತೆಗಳು ತಲೆಯಲ್ಲಿ ಗೂಡು ಕಟ್ಟಲಾರ್ದಂಗ ನಾವು ನೋಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು. ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ. ಹಾಡಂಗಿಲ್ಲ. ಅದಾನ ಭಗವಂತ ಯಾಕೆ ಚಿಂತೆ ಮಾಡಬೇಕು? ನಮ್ಮ ಕೆಲಸ ನಾವು ಮಾಡ್ಕೋಂತ ಹೋಗುದಪ್ಪ, ಚಿಂತೆ ಮಾಡುವಂಗಿಲ್ಲ.
ಹಾವೇರಿ ಒಳಗ ಹುಕ್ಕೇರಿ ಮಠ ಅಂತ ಐತಿ, ಶಿವಬಸು ಸ್ವಾಮಿಗಳು ಅಂತ ಆಗಿ ಹೋದ್ರು. ಬಹಳ ದೊಡ್ಡ ತಪಸ್ವಿಗಳು. ವೀರೇಶ್ವರ ಶರಣರು, ಹಾನಗಲ್ ಕುಮಾರ ಸ್ವಾಮಿಗಳು, ಹಾವೇರಿ ಶಿವಬಸು ಸ್ವಾಮಿಗಳು, ಇವ್ರು ಬಹಳ ಆತ್ಮೀಯರು. ಇವರು ಹಾವೇರಿ ಶಿವಬಸು ಸ್ವಾಮಿಗಳು ಒಂದು ಸಾರಿ ಅಡ್ಡಾಡ್ಕೋಂತ ಒಂದು ಗುಡ್ಡಕ್ಕೆ ಹೋಗ್ಬಿಟ್ರು. ಶಿಷ್ಯ ಸೇವಾದ ಮರಿ ಕೈಯಾಗ ತಂಬಿಗೆ ಹಿಡ್ಕೊಂಡು ಅವರಿಂದ ಹೊರಟಿದ್ದ. ನೆನಪಿನಾಗಿರ್ಲಿ ತಮಗ. ಅಲ್ಲಿ ಜುಳು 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 ತಿಳಿಯಾದ ನೀರು ಹರಿಯಾಕತ್ತಿತ್ತು. ಹಚ್ಚ ಹಸಿರಾದ ಗುಡ್ಡ, ಆ ಸ್ವಚ್ಛನ ನೀರು ಹಸಿರನ್ನು ನೋಡಿ ಅವರಿಗೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನಿಸ್ತು. ಪೂಜಾ ಸಾಮಾನಿಲ್ಲ, ಭಸ್ಮ ಇಲ್ಲ, ಏನೂ ಇಲ್ಲ. ಸ್ನಾನ ಮಾಡಿ ಪೂಜೆಯನ್ನ ಮಾಡ್ಬೇಕು ಅನಿಸ್ತಲ್ಲ. ಆಶ್ಚರ್ಯ ಅಂತಂದ್ರೆ ಆ ಹರಿಯೋ ನೀರಿನೊಳಗೆ ಜಳಕ ಮಾಡಿ ಇದ್ದ ಬಟ್ಟಿನ ಒದ್ದಿ ಮಾಡಿಕೊಂಡು ಅಲ್ಲೇ ಗುಡ್ಡದಾಗಿರುವ ಹೂವನ್ನ, ಅರಳಿದ ಕಾಡು ಹೂವುಗಳನ್ನ ತಗೊಂಡು ಬಂದು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು ಅನ್ನೋದ್ರೊಳಗ ಅರ್ಚನ, ಅರ್ಪಣ, ಅನುಭವ. ಅಪ್ಪವರ ಪೂಜೆ ಆದ ಕೂಡಲೇ ನಿಮಗೆ ಪ್ರಸಾದ ಕೊಡ್ಲೇಬೇಕಲ್ಲ, ವಿಚಾರ ಮಾಡ್ರಿ. ಪೂಜೆ ಆದ ಕೂಡಲೇ ನಿಮಗೆ ಪ್ರಸಾದವನ್ನು ನೀಡಬೇಕು. ಈ ಅಡವ್ಯಾಗ ಬಂದು ಜಳಕ ಮಾಡಿದ್ರೆ ನಾ ಎಲ್ಲಿಂದ ಪ್ರಸಾದ ತಗೊಂಡು ಬರ್ಲಿ ಅಂತ ಸೇವಾದ ಮರಿ ಮಾತಾಡುವಾಗ ಹುಚ್ಚ, ಅದಕ್ಕೆ ಯಾಕೆ ವಿಚಾರ ಮಾಡ್ತೀವೋ ನೀನು? ನಮ್ಮ ಕೆಲಸ ನಾವು ಮಾಡಿದ್ರೆ ಅವನ ಕೆಲಸ ಅವ ಮಾಡೇ ತೀರ್ತಾನೋ. ಪೂಜಾ ಮಾಡೋದು ನನ್ನ ಕೆಲಸ, ಪ್ರಸಾದ ಕೇಳೋದು ನನ್ನ ಕೆಲಸ ಅಲ್ಲ. ಪ್ರಸಾದ ಕೊಡೋದು ಪರಮಾತ್ಮನ ಕೆಲಸ, ಪೂಜಾ ಮಾಡೋದು ನನ್ನ ಕೆಲಸ. ಎಲ್ಲಿದು? ದೊಡ್ಡದೊಂದು ಗುಡ್ಡದ ಸಂಧ್ಯಾಗ ಹೋಗಿ ಪೂಜಾ ಮಾಡಾಕತ್ತಾರ. ಪೂಜೆ ಚಲುವಾಯ್ತು ಚಲುವಾಯ್ತು. ಒಂದು 40 ನಿಮಿಷ ಧ್ಯಾನದೊಳಗೆ ಕುಂತ್ಕೊಂಡಾರ. ಕೈಯಾಗ ಲಿಂಗ ಹಿಡ್ಕೊಂಡು ಜಪ ಮಾಡಾಕತ್ಯಾರ. ಒಬ್ಬ ಮನುಷ್ಯ ನೂರಾರು ತರದ ಹೂವನ್ನ, ಹಣ್ಣನ್ನ ಎಲ್ಲದನ್ನ ಹೊತ್ಕೊಂಡು, ಪುಟ್ಟಿ ಹೊತ್ಕೊಂಡು ಬಂದ. ದೂರ ನಿಂತ್ಕೊಂಡು ಸೇವಾದ ಮರಿ ಕರೆದ, ಬಾಯಿಲ್ ಬಾಯಿಲ್ ಬಾಯಿಲ್. ಯಾಕ್ರಿ ನೀವ್ಯಾರು? ಅಪ್ಪ ಅವ್ರು ಪೂಜೆಗೆ ಕುಂತಾರಲ್ಲ, ಶಬ್ದ ಮಾಡಬೇಡ, ಎಲ್ಲಾ ಥರದ ಹಣ್ಣು ಎಡಬಟ್ಲು ಎಲ್ಲ ತಗೊಂಡು ಬಂದೀನಿ ನಾನು ಅವ್ರ ಪೂಜೆಗಾಗಿ, ಪ್ರಸಾದ ಮಾಡ್ತಾರಂತೇಳಿ. ನಿಮ್ಮನ್ನ ಯಾರು ಕಳಿಸ್ಯಾರ್ರಿ? ಹಾನಗಲ್ ಕುಮಾರಸ್ವಾಮಿಗಳು ಕಳಿಸ್ಯಾರ. ಕುಮಾರಸ್ವಾಮಿಗಳು ಶಿವಯೋಗ ಮಂದಿರದಾಗ ಇಲ್ಲಲ್ರಿ? ಇಲ್ಲ, ನನ್ನ ಕಳಿಸಿಕೊಟ್ಟಾರ. ಗದ್ದಲ ಮಾಡಬೇಡ, ಸುಮ್ಮನೆ ಒಯ್ದು ಅವ್ರ ಪೂಜೆ ಮುಗಿದ ಕೂಡಲೇ ಇವನು ಕೊಟ್ಬಿಡು. ಹೋಗಿ ಇಟ್ಟು ಹೆಚ್ಚು ಕೊಟ್ಟು ಎಡಿ ಮಾಡ್ತಾನ. ಅಲ್ಪ ಪ್ರಸಾದದ ಬಗ್ಗೆ ಚಿಂತೆ ಮಾಡಾಕತ್ತಿದ್ದೆಲ್ಲೋ, ಮತ್ತ ಬಹಳ ಚಿಂತೆಗೊಳಗಾಗಿದ್ದಿ, ಮತ್ತು ಇವು ಎಲ್ಲಿಂದ ಬಂದು? ಅಜ್ಜವ್ರು ಕಳಿಸಿಕೊಟ್ಟಾರ. ಶಿವಯೋಗ ಮಂದಿರಕ್ಕೆ 2 ದಿವಸದ ನಂತರ ಕುಮಾರಸ್ವಾಮಿಗಳು ಬಂದ ಮೇಲೆ ಹಣ್ಣು ಏನಾರ ಕಳಿಸಿದ್ರೇನಂತಂದ್ರೆ ಇಲ್ಲ. ಯಾರು ಕಳಿಸಿದ್ರು? ಕಳಿಸ್ತಾನೊಬ್ಬ. ಇಲ್ಲಿ ಗಮನಿಸಬೇಕಾಗಿರುವಂತಹದ್ದು ಒಂದು ಮಾತು. ಪೂಜೆ ಮಾಡೋದು ನನ್ನ ಕೆಲಸ, ಪ್ರಸಾದ ಕೊಡೋದು ಪರಮಾತ್ಮನ ಕೆಲಸ. ಎಲ್ಲರೂ ಇದನ್ನು ತಲೆಯಾಗಿಟ್ಕೊಂಡ್ರೆ ಎಷ್ಟು ಖುಷಿ ಆಗೋದಿಲ್ಲ ಜೀವನದೊಳಗೆ.
ಅದಕ್ಕೆ ಅವ್ರಂತಾರ, ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ. ನಿನ್ನ ಚಿಂತೆಯನ್ನ ಬಿಡಿಸ್ತಕ್ಕಂತಹ ಪರಮಾತ್ಮ ಅದಾನ, ಬಿಡಿಸೇ ತೀರ್ತಾನ, ಒಂದು ಕಾಲಕ್ಕೆ ಬಿಡಿಸೇ ತೀರ್ತಾನ. ಎಷ್ಟು ಚಿಂತೆ ಮಾಡ್ತೀಯ ಅಷ್ಟು ಜವಾಬ್ದಾರಿ ನೀ ತಗೊಂಡಂಗ. ಆ ಚಿಂತೆಯನ್ನ ಪರಮಾತ್ಮನ, ಅಲ್ಲಾನ, ಈಶ್ವರನ ಸನ್ನಿಧಾನಕ್ಕೆ ಹಾಕಿ ಬಿಟ್ಟಿ ಅಂತಂದ್ರೆ ಅದು ಅವನ ಜವಾಬ್ದಾರಿ. ಅದು ಬಹಳ ಸುಲಭ ಮಾರ್ಗ ಐತಿ. ಹಿಂದೆ ನಿನ್ನ ಸಲಹಿದರ್ಯಾರು, ಮುಂದೆ ನಿನ್ನ ಸಲಹುವರ್ಯಾರು. ಎಂತಹ ಮಾತು! ಹಿಂದೆ ಯಾರು ಜೋಪಾನ ಮಾಡ್ಯಾರ ನಿನ್ನ, ಮುಂದೆ ಯಾರು ಜೋಪಾನ ಮಾಡೋರದಾರ? ನಿನ್ನ ಚಿಂತೆ ಏನಾರ ಜೋಪಾನ ಮಾಡೋದೈತೇನು? ಇಲ್ಲ. ಆ ಪ್ರಕಾರ ಒಂದಿಷ್ಟು ಗಮನಿಸ್ಬೇಕಲ್ಲ, ಜೀವನವನ್ನ ತೆಗೆದುಕೊಂಡು ಹೋಗ್ಬೇಕಲ್ಲ ನಿಶ್ಚಿಂತವಾಗಿ. ಎಲ್ಲರೂ ಒಂದಿಲ್ಲ ಒಂದು ಚಿಂತೆ ಮಾಡೋರಿದಾರ. ಊಟ ಇರ್ಲಾರ್ದವ್ರಿಗೆ ಹೊಟ್ಟೆ ಹಸದ್ರೆ ಹೆಂಗಪ್ಪ ಅಂತ ಚಿಂತೆ, ಹೊಟ್ಟೆ ಹಸದ್ರೆ ಏನು ತಿನ್ನಬೇಕು ಅಂತ ಚಿಂತೆ. ಕೆಲವು ಮಂದಿಗೆ ಹೊಟ್ಟೆ ಹಸಿಯಾಕೆ ಏನು ತಿನ್ನಬೇಕು ಅನ್ನೋ ಚಿಂತೆ. ಮಜಾ ಹೆಂಗೈತಿ ನೋಡ್ರಿ. ಹಸದ್ರೆ ಹೆಂಗ ಅಂತ ಒಂದಿಷ್ಟು ಮಂದಿ ಚಿಂತೆ ಮಾಡ್ತಾರ, ಹಸಿಯವಲ್ದಲ್ಲ ಹೆಂಗ ಅಂತೇಳಿ ಒಂದಿಷ್ಟು ಮಂದಿ ಚಿಂತೆ ಮಾಡ್ತಾರೆ. ಇರೋದೇ ಇದು ಚಿಂತೆ. ಈ ಹೊಟ್ಟೆಯನ್ನ ಹೆಂಗ ಹೊರೆಯೋದು ಅಂತ ಕೆಲವು ಮಂದಿ ಚಿಂತೆ ಮಾಡ್ತಾರ, ಈ ಹೊಟ್ಟೆಯನ್ನು ಹೆಂಗ ಹೊರೋದು ಅಂತ ಕೆಲವು ಮಂದಿ ಚಿಂತೆ ಮಾಡ್ತಾರೆ. ದೊಡ್ಡದಿದ್ರು ಹೊರಬೇಕಲ್ಲ ಅದನ್ನು. ಹೊರೆಯೋದು ಬೇರೆ, ಹೊರೋದು ಬೇರೆ. ಒಟ್ಟಾರೆ ಚಿಂತೆಗಳು ಬಹಳಷ್ಟು ಈ ಭೂಮಿ ಮೇಲೆ ಎಲ್ಲರನ್ನೂ ಕಾಡ್ತಾ ಇದ್ದಾವೆ. ಒಂದು ನಿಮ್ಮ ಗಮನದಾಗಿರ್ಲಿ ಪುಣ್ಯಾತ್ಮರೇ, ಸಮಯ ಆಗ್ತಾ ಇದೆ. ಕೃಷ್ಣ ಅರ್ಜುನನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಿದ್ದ. ಏನೇ ಪ್ರಶ್ನೆ ಕೇಳಿದ್ರು ಚಲೋ ಉತ್ತರ ಹೇಳ್ತಿದ್ದ. ಪ್ರತಿ ಒಂದು ಪ್ರಶ್ನೆಗೂ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಉತ್ತರ ಇರ್ತಿತ್ತು ಕೃಷ್ಣನ ಹತ್ರ. ಒಂದು ದಿವಸ ಅರ್ಜುನ ಅಂತಾನ, ಕೃಷ್ಣ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಿ, ಇವತ್ತು ಒಂದು ನಿನಗೆ ನಾ ಬೇಡ್ಕೊಂತೀನಿ, ಏನು ನಾ ಪ್ರಶ್ನೆಗಳನ್ನ ಕೇಳ್ಕೊಂತ ಹೋದಂಗೆಲ್ಲ ಉತ್ತರ ಕೊಟ್ಕೊಂತ ಹೊಕ್ಕಿಯಲ್ಲ, ಹಿಂಗ ಬೇಡ, ನಾ ಹಗಲಲ್ಲೇ ಪ್ರಶ್ನೆ ಕೇಳೋದು ಬೇಡ, ನೀವು ಉತ್ತರ ಹೇಳೋದು ಬೇಡ, ಆದ್ರೂ ಒಂದು ನಿಮ್ಮ ತಲೆಯಾಗಿರ್ಲಿ. ನಿಮ್ಮ ತಲೆಯಾಗ ನಾ ಹೇಳಾಕತ್ತಿದ್ದ ಅಲ್ಲಿದಲ್ಲ, ಇದನ್ನ ನೆನಪಿನಾಗ ಇಟ್ಕೊಂಡು ಹೋಗ್ರಿ, ಉಳಿದಿದ್ದೆಲ್ಲ ಬಿಟ್ಟು ಹಾಕ್ರಿ. ಅವ ಏನಂತಾನಂದ್ರ, ನನ್ನ 100 ಪ್ರಶ್ನೆಗಳಿಗೆ, ನನ್ನ 1000 ಪ್ರಶ್ನೆಗಳಿಗೆ, ನನ್ನ ಜೀವನದ ಎಲ್ಲಾ ಪ್ರಶ್ನೆಗಳಿಗೆ ಒಂದೇ ಉತ್ತರ ಆಗಬೇಕು. ಒಂದು ಸರಿ ಅಂಥದ್ದು ಒಂದು ಹೇಳಿಬಿಡು, ಅದರೊಳಗೆ ನಾ ಆನಂದವಾಗಿ ಬದುಕ್ತೀನಿ. ಸುಲಭ ಐತು, ಅದೇನು ಬಹಳ ದೊಡ್ಡ ಕಠಿಣ ಅಲ್ಲ.
ಎರಡ ಶಬ್ದದ್ದು ಹೇಳ್ತಾನವ. ಏನಂತಾನ? ಎರಡ ಶಬ್ದ, ಬಹಳ ಉದ್ದಂದು ಹೇಳಿದ್ರೆ ನಿಂಗೆ ನೆನಪು ಉಳಿಯೋದಿಲ್ಲ. ಎರಡ ಶಬ್ದದ ಉತ್ತರ ಹೇಳ್ಬಿಡ್ತೀನಿ, ಅದನ್ನ ಎಲ್ಲಾ ಪ್ರಶ್ನೆಗೆ ಅದನ್ನ ಹಚ್ಚಿಕೊಂಡು ಹೋಗ್ಬಿಡು. ಯಾಕಂದ್ರೆ ನೆನಪಿನ ಶಕ್ತಿ ಬಹಳ ಕಡಿಮೆ ರೀ. ನಮ್ಮ ಜನರಿಗೆ ನೆನಪಿನ ಶಕ್ತಿನೇ ಇಲ್ದಂಗೆ ಆಗೈತಿ. ಮೊನ್ನೆ ಗಣೇಶ ಚೌತಿ ಒಳಗೆ ಹೋದ ಗಣೇಶ ಚೌತಿ ಒಳಗೆ ಒಬ್ಬವ, ಈ ಗಣೇಶ ಚೌತಿನ ಎಲ್ಲರೂ ಹೆಂಗೆ ಬೇಕಂಗೆ ಒಯ್ಯವ್ರು ಇರ್ತಾರಲ್ಲ, ಕೆಲವು ಮಂದಿ ಸಾಣದ ಮನಾಗ ಇಟ್ಟಿರ್ತಾರೆ, ಎಡಗೈಯಾಗ ಗಣಪತಿ ಇಟ್ಕೊಂಡು ಬಲಗೈಯಾಗ ಗಂಟೆ ಬಾರಿಸ್ಕೋ ಅಂತ ತೊಗೊಂಡು ಹೋಗಿ ಬಾವ್ಯಾಗ ಹಾಕಿ ಬರೋರು ನೋಡಿರಲ್ಲ ನೀವು. ಸಣ್ಣದೊಂದು ಗಣಪತಿ ಇಟ್ಟು ಅದು ಮನಾಗಿಂದ ತೊಗೊಂಡು ಹೋಗೈತಿ ಗಣಪತಿನ. ಆ ಬಾವಿ ದಂಡಿಗೆ ಹೋದ ಮೇಲೆ ಏನು ಒಗಿಬೇಕು ಬಾಯಾಗ ಅನ್ನೋದು ನೆನಪು ಹಾರಿ ಗಂಟೆ ಬಾವ್ಯಾಗ ಹೋಗೋದು ಗಣಪತಿ ಹೊಳಿ ತೊಗೊಂಬಂದ ನನ್ನ ಮನೆಗೆ. ಹಂಗಾಗಿ ಕೃಷ್ಣ ಅಂತಾನ ಉದ್ದಂದು ಹೇಳೋದಿಲ್ಲ, ನಿಂಗೆ ನೆನಪಿನಾಗ ಇಟ್ಕೊಳ್ಳೋದು ಕಷ್ಟ ಆಗುತ್ತಾ, ಸಣ್ಣದು ಹೇಳ್ತೀನಿ ಅಷ್ಟೆ. ಇದೇನು ದೊಡ್ಡದಂತ ತಿಳ್ಕೊಬೇಡ್ರಿ ನೀವು. ಗಣಪತಿನ ಮನೆಗೆ ತೊಗೊಂಡು ಬಂದು ಗಂಟೆ ಬಾವ್ಯಾಗ ಹೋಗೋದು ಬಂದಿದ್ದೇನು ದೊಡ್ಡದಂತ ತಿಳ್ಕೊಬೇಡ್ರಿ. ಮೊನ್ನೆ ಒಬ್ಬ ಬಂದಿದ್ದು ನಮ್ಮ ಹತ್ರ ಭೇಟಿಗೆ ಮಠಕ್ಕೆ. ಏನಪ್ಪ ಆರಾಮದಿಯಾ? ಹಾಂ ಆರಾಮದೇನ್ರಿ. ನಿಮ್ಮ ಅವ್ವ ಅಪ್ಪ ಹೆಂಗದಾರ? ಅವರು ಆರಾಮದಾರ. ಅಜ್ಜ ಅಮ್ಮ ಅವರು ಆರಾಮ. ನಿನ್ನ ಕುಟುಂಬ ಹೆಂಗದಾಳ? ಆಕೆ ಆರಾಮದಾಳ. ಹುಡುಗರು ಹೆಂಗದವು? ಅವು ಆರಾಮದಾವ. ಎಷ್ಟಾಗ್ಯಾವು ಅಂದ್ಯಾನ. ಯಾಕಂದ್ರೆ ಅವ ಭಾಳ ದಿವಸ ಆಗಿತ್ತು ನನ್ನ ಹತ್ರ ಬಂದಿದ್ದಿಲ್ಲ. ಹುಡುಗರು ಎಷ್ಟಾಗ್ಯಾವು ಅಂತ ನಾ ಕೇಳುವಾಗ ಅವಂಗೆ ನೆನಪ ಇಲ್ದಂಗೆ ಆಗೈತಿ. ಅಲ್ಲಿ ನನ್ನ ಹತ್ರ ಕೂತ್ಕೊಂಡು 1 2 ಏನೇನು ಸಾಕತ್ತೀಯೋ ಇಲ್ಲ, ಅವು ಹುಡುಗರು ನೆನಪು ಹಾರ್ಯವ್ರು ಎಜ್ಜಾರಂತ. ನಾವು ಹೊಟ್ಯಾಗ ಹುಟ್ಟಿದ ಹುಡುಗರು ನೆನಪು ಹಾರು ಮಂದಿ, ಗಣಪತಿನ ಬಿಟ್ಟು ಗಂಟಿ ಒಗೆಯ ಮಂದಿ ಅಷ್ಟು ಎಲ್ಲಿ ನೆನಪಿನಾಗ ಇಟ್ಕೋತಾರ. ಅದಕ್ಕೆ ಅವ ಅಂತಾನೆ ಕೃಷ್ಣ, ನೋಡು ಒಂದ ಶಬ್ದದೊಳಗೆ ಹೇಳ್ತೀನಿ, ಒಂದ ಶಬ್ದದೊಳಗೆ ಹೇಳ್ತೀನಿ, ಇದು ಶಾಶ್ವತವಲ್ಲ. ಇಷ್ಟ ಉತ್ತರ ಯಾವುದು ಎಲ್ಲ ಪ್ರಶ್ನೆಗೆ? ಇದು ಶಾಶ್ವತವಲ್ಲ. ನೀವು ನೆನಪಿನಾಗ ಇಟ್ಕೋರಿ. 25 ವರ್ಷ ನಿಮಗೆ ಬಹಳ ಚಂದ ಕಾಣಕತ್ತೀರಿ, ನಿಮ್ಮಷ್ಟು ಚಂದ ಊರಾಗ ಯಾರೂ ಇಲ್ಲ. ಆ ಕನ್ನಡಿ ಮುಂದೆ ನಿಂತಾಗ ಒಮ್ಮೆ ಅನ್ಕೋರಿ, ಇದೇನು ಕಾಣಕತ್ತೈತಿ, ಇದು ಶಾಶ್ವತವಲ್ಲ. ಈ ಸದ್ದ ನೌಕರಿ ಮಾಡಕತ್ತೀರಿ, ಅದು 60ರ ತನಕ. ಯಾವುದು ಶಾಶ್ವತ? ಹಲ್ಲು ಶಾಶ್ವತ ಅಲ್ಲ, ಕರ್ರನ ಕೂದಲು ಶಾಶ್ವತ ಅಲ್ಲ, ಗಲ್ಲ ಶಾಶ್ವತ ಅಲ್ಲ, ಕಣ್ಣು ಶಾಶ್ವತ ಅಲ್ಲ, ಯಾವುದು ಶಾಶ್ವತ ಅಲ್ಲ. ಬಹಳ ಕಷ್ಟ ಬಂದ್ಬಿಟ್ಟೈತಿ ನಿನಗ, ಅದು ಶಾಶ್ವತ ಅಲ್ಲ, ಅದು ಬಹಳ ದಿವಸ ಇರಂಗಿಲ್ಲ. ಬಹಳ ಸುಖದಾಗದಿ, ನಿನ್ನಷ್ಟು ಸುಖ ಯಾರಿಗೂ ಇಲ್ಲ. ಒಂದು ಸಾರಿ ಹಂಗ ಅನ್ಕೋ, ಬಹಳ ಸುಖದಾಗಿದ್ದಾಗ ಈ ಸುಖ ಇದು ಶಾಶ್ವತವಾದದ್ದಲ್ಲ, ಇದು ಎಂದು ಹೊಕ್ಕೈತೋ ಗೊತ್ತಿಲ್ಲ. ಸುಖ ಬಂದಾಗ ದುಃಖದ ಬಗ್ಗೆ ಕಲ್ಪನಾ ಇರಲಿ, ದುಃಖ ಬಂದಾಗ ಸುಖ ಬಂದ ತೀರ್ತೈತೆ ಅನ್ನೋ ಕಲ್ಪನಾ ಇರಲಿ.